ಹಾಯ್ ಹಲೋ ನಮಸ್ಕಾರ ಇದು ನ್ಯೂಸ್ ನೈನ್ಟೀನ್ ಕನ್ನಡ ಯೂಟ್ಯೂಬ್ ಚಾನಲ್ ಬಾಣಸವಾಡಿಯಲ್ಲಿ ಹೊಸ ಎಕ್ಸ್ಪೀರಿಯನ್ಸ್ ಸೆಂಟರ್ ಉದ್ಘಾಟಿಸಿದ ರೆಸ್ಟೋಲೆಕ್ಸ್ ಸ್ಪ್ರಿಂಗ್ ಕಾಯಿರ್ ಮತ್ತು ಫೋಮಿನಾದ್ಯಂತ ಗುಣಮಟ್ಟದ ಹಾಸಿಗೆಗಳ ಶ್ರೇಣಿಗೆ ಹೆಸರುವಾಸಿಯಾಗಿರುವ ಹಾಸಿಗೆ ಕಂಪನಿ ರೆಸ್ಟೋಲೆಕ್ಸ್ ಇಂದು ಬೆಂಗಳೂರಿನ ಬಾಣಸವಾಡಿಯಲ್ಲಿ ತನ್ನ ಏಳನೇ ಎಕ್ಸ್ಪೀರಿಯೆನ್ಸ್ ಸೆಂಟರನ್ನು ಉದ್ಘಾಟಿಸಿತು ಪ್ರತಿ ಗ್ರಾಹಕರು ಉತ್ಪನ್ನಗಳನ್ನು ನೋಡಿ ವಿವೇಚನೆಯುಕ್ತ ನಿರ್ಧಾರ ತೆಗೆದುಕೊಳ್ಳಲು ಈ ಎಕ್ಸ್ಪೀರಿಯೆನ್ಸ್ ಸೆಂಟರನ್ನು ವೈಜ್ಞಾನಿಕವಾಗಿ ವಿನ್ಯಾಸಗೊಳಿಸಲಾಗಿದೆ ಈ ಎಕ್ಸ್ಪೀರಿಯೆನ್ಸ್ ಸೆಂಟರ್ನಲ್ಲಿ ರೆಸ್ಟೋರೆಕ್ಸ್ನ ಎಲ್ಲ ಉತ್ಪನ್ನಗಳನ್ನು ಪ್ರದರ್ಶನ ಮಾಡಲಾಗುತ್ತೆ ಅದರ ಜೊತೆಗೆ ಬೆಲೆ ಮತ್ತು ಸರ್ವಿಸ್ ಕುರಿತದ ಆಫರ್ಗಳನ್ನು ಒದಗಿಸಲಾಗುತ್ತದೆ ಸಾವಿರದ ಏಳುನೂರ ಐವತ್ತು ಚದರ ಅಡಿ ಸುತೀರ್ಣದ ಈ ಎಕ್ಸ್ಪೀರಿಯೆನ್ಸ್ ಸೆಂಟರನ್ನು ರೆಸ್ಟೋರೆಕ್ಸ್ನ ವ್ಯವಸ್ಥಾಪಕ ನಿರ್ದೇಶಕ ಪ್ರದೀಪ್ ಕುರುವಿಲ್ಲಾ ನಿರ್ದೇಶಕ ದವೀದ್ ಕುರುವಿಲ್ಲಾ ರೆಸ್ಟೋರೆಕ್ಸ್ನ ಸಿಇಒ ಸುರೇಶ್ ಬಾಬು ಮತ್ತು ರೆಸ್ಟೋರೆಕ್ಸ್ನ ಮಾರ್ಕೆಟಿಂಗ್ ಎಡ್ ಸೋನಾಕ್ಷಿ ದವೀದ್ ಉದ್ಘಾಟಿಸಿದರು ಈ ಸಂದರ್ಭದಲ್ಲಿ ಮಾತನಾಡಿದ ದವೀದ್ ಕುರುವವಿಲ್ಲಾ ಕಳೆದ ನಲವತ್ತು ವರ್ಷಗಳಿಂದ ರೆಸ್ಟೋರೆಕ್ಸ್ ಗ್ರಾಹಕ ಸ್ನೇಹಿ ನಿರ್ಧಾರಗಳನ್ನು ಕೈಗೊಳ್ಳುತ್ತಾ ಬಂದಿದೆ ಈ ಹೊಸ ಎಕ್ಸ್ಪೀರಿಯನ್ಸ್ ಸೆಂಟರ್ ಸೇರ್ಪಡೆಯು ನಮ್ಮ ಪಾಲುದಾರರ ಜೊತೆಗಿನ ಬದ್ಧತೆಯನ್ನು ಮತ್ತಷ್ಟು ಗಟ್ಟಿಗೊಳಿಸಲಿದೆ ಎಂದು ಹೇಳಿದರು ರೆಸ್ಟೋರೆಕ್ಟ್ಸ್ನ ಸಿಇಒ ಸುರೇಶ್ ಬಾಬು ಉತ್ತಮ ಆಸೆಗಾಗಿ ಹೆಚ್ಚುತ್ತಿರುವ ಗ್ರಾಹಕರ ಬೇಡಿಕೆಯನ್ನು ಪೂರೈಸಲು ನಾವು ನಮ್ಮ ಉಪಸ್ಥಿತಿಯನ್ನು ಹೆಚ್ಚು ಸ್ಥಳಗಳಿಗೆ ವಿಸ್ತರಿಸುತ್ತೇವೆ ಆನ್ಲೈನ್ ಖರೀದಿ ಹೆಚ್ಚಾಗಿರುವುದನ್ನು ಗಮನಿಸಿ ನಮ್ಮ ಇ ಕಾಮರ್ಸ್ ವಿಭಾಗ ಮತ್ತು ಪೂರೈಕೆ ವಿಭಾಗವನ್ನು ಗಟ್ಟಿಗೊಳಿಸಲಿದ್ದೇವೆ ಎಂದು ಹೇಳಿದರು ಐ ಸುರೇಶ್ ಬಾಬು ಸಿಇಒ ಆಫ್ ರೆಸ್ಟೋರೆಕ್ಸ್ ರೆಸ್ಟೋರೆಕ್ಟ್ಸ್ Today is again a moment of pride for the brand Restorex for having another grand showroom at Banaswami. It has always been a fundamental thinking that people in Bangalore should sleep great. They should have a sleep which is sublime. They should have a blissful sleep. We all know today, all of the yoga gurus and as well as the people who are so conscious about their health and also to be well-being, sleep has become a very critical factor. As I say, it is also very difficult that for one to have the luxury of sleeping for eight hours or ten hours, today Today the competition is so high, so fierce. Life has become so competitive that we have a very short time for sleep. ನಾವು ನಿದ್ರೆ ಒಂದು ಗ್ರಾಂಟೆಡ್ ಆಗಿ ತಗೋಬಿಟ್ಟಿದ್ವಿ ಬಟ್ ಹ್ಯಾವಿಂಗ್ ಸೆಟ್ ದಿಸ್ ನಮಗೆ ಎಂತ ಒಂದು ನಿದ್ರೆ ಬೇಕಂತ ಹೇಳಿದ್ರೆ ಹ್ಯಾಪನ್ ವೆನ್ ಯು ಹ್ಯಾವ್ ಎಸ್ ಅದಕ್ಕೆ ನಾವು ಇದು ಎಕ್ಸ್ಪೀರಿಯನ್ಸ್ ಸೆಂಟರ್ ಅಂತ ಕರೆದು ನಾವು ಓಪನ್ ಮಾಡ್ತಾ ಇದ್ವಿ ಇದು ನಮ್ಮ ಏಳನೇದು ಕಂಪ್ನಿ ಓನ್ ಕಂಪ್ನಿ ರನ್ ಶೋರೂಮ್ ಇನ್ ಬ್ಯಾಂಗ್ಳೂರ್ ಫ್ರಾಂಚೈಸರ್ ಕೆಲವಾರ ಇದೆ ಬ್ಯಾಂಗ್ಳೂರಲ್ಲೇನೆ ಇದು ಎಕ್ಸ್ಪೀರಿಯನ್ಸ್ ಹೇಳ್ತೀವಿ ಅಂತ ಹೇಳಿದ್ರೆ ರಿಕ್ವೈರ್ಸ್ ಮ್ಯಾಟ್ರಸ್ ವಿಚ್ ಉದಾಹರಣೆಗೆ ಇವಾಗ ಲಾಂಗ್ ಸಿಟ್ಟಿಂಗ್ ಆರ್ಸ್ ಇರೋರು ಇರ್ತಾರೆ ಅವ್ರಿಗೆ ದೇರ್ ಸ್ಟ್ರೆಸ್ ಬೀನ್ ಕ್ರಿಯೇಟೆಡ್ ಫಾರ್ ಬ್ಯಾಕ್ ನಮಗೆ ಎಂತ ಒಂದು ಮ್ಯಾಟ್ರಸ್ ಬೇಕಂತ ಹೇಳಿದ್ರೆ ವಿಚ್ ಶುಡ್ ಸಪೋರ್ಟ್ ಇಸ್ ಬ್ಯಾಕ್ ಅಂದ್ರೆ ಸ್ಪೈನ್ ಆರ್ಥೋ ಮ್ಯಾಟ್ರಸ್ ಅಂತ ಇದೆ ಸೊ ದೀಸ್ ಕೈಂಡ್ ಆಫ್ ಮ್ಯಾಟ್ರಸಸ್ ವಿಚ್ ಅವೈಲೇಬಲ್ ಶುಡ್ ಬಿ ಎಕ್ಸ್ಪೋಸ್ ಟು ದ ಕನ್ಸ್ಯೂಮರ್ ಅವ್ರು ಇಲ್ಲಿ ಬಂದು ಅವ್ರಿಗೆ ಎಕ್ಸ್ಪೀರಿಯನ್ಸ್ ಮಾಡುವಾಗಲೇ ಗೊತ್ತಾಗೋದು ಇಂಥ ಒಂದು ಮ್ಯಾಟ್ರಸಸ್ ಇದೆ ವಿಚ್ ಸೂಟಬಲ್ ವಿಚ್ವರ್ಡ್ ಫಾರ್ ದಟ್ ಕೆಲವರಿಗೆ ಇವಾಗ ನಾವು ಎವ್ರಿಬಡಿ ಟಾಕಿಂಗ್ ಅಬೌಟ್ ಗೋ ಗ್ರೀನ್ ಎವ್ರಿಥಿಂಗ್ ತಿಂಗ್ ಶುಡ್ ಬಿ ಆರ್ಗ್ಯಾನಿಕ್ ಯಸ್ ವಿಚ್ಾನಿಕ್ಲಿ ಪ್ರೊಡ್ಯೂಸ್ ದಟ್ ಇಸ್ ರಾ ಮೆಟೀರಿಯಲ್ ಯೂಸ್ ಆರ್ ಆರ್ಗ್ಯಾನಿಕ್ ಇನ್ ನೇಚರ್ ದೆನ್ ದೇರ್ ಆರ್ ಸೆಕ್ಟರ್ ಆಫ್ ಪೀಪಲ್ ಅವರಿಗೆ ಕಾಯರ್ ಮ್ಯಾಟ್ರಸ್ ಬೇಕು ಹೋಮ್ ಮ್ಯಾಟ್ರಸಸ್ ಬೇಕು ಅಂತಾರೆ ಸ್ಪ್ರಿಂಗ್ ಬೇಕು ಅಂತ ಹೇಳ್ತಾರೆ ಸೊ ವಿ ಹ್ಯಾವ್ ಎ ಪ್ರಾಡಕ್ಟ್ Which covers all categories of consumers. It also covers all pocket size of consumers. Under low end to high end. So, in the intake on the matters nodded are the display, they can come, experience, and find what is suitable to them. Now normal like a yellow interview. My closing statement will also remain the same in this uh, what is that an interview or a message to the consumers mattress buying or purchasing of mattress is not an expense today buying of mattresses or purchasing of mattresses should be or must be considered as an investment because your health is the foremost important factor in life for you to have a good health good sleep is necessary for good sleep you should you must have a good mattress so i request one and all ಟು ವಿಸಿಟ್ ನಾಟ್ ಓನ್ಲಿ ಆರ್ ಬಾನಸ್ವಾಡಿ ವಿಚ್ ಓಪನ್ ಸ್ಟೋರ್ ಬಟ್ ಅಕ್ರಾಸ್ ಬ್ಯಾಂಗ್ಲೋರ್ ವರ್ ವಿಂಗ್ ಎಕ್ಸ್ಪೀರಿಯ ಸರ್ಚ್ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಹಾಯ್ ನಾನು ರಾಘಾ ಪೂಜಾರಿ ಮಾರ್ಕೆಟಿಂಗ್ ಮ್ಯಾನೇಜರ್ ಆಫ್ ಎಸ್ಟೋಲೆಕ್ಸ್ ಸೊ ಇವತ್ತು ರೆಸ್ಟೋರೆಂಟ್ ಅನ್ನು ಆರನೇ ಕೋಕೋ ಸ್ಟೋರ್ ಬಾನಸ್ವಾಡಿ ಓಪನ್ ಮಾಡಿದೆ ಸೊ ನಮ್ಮ ಸ್ಟೋರಿನ ವಿಶೇಷತೆ ಏನಂದರೆ ನಾವಿಲ್ಲಿ ಎಲ್ಲ ರೀತಿಯ ಮ್ಯಾಟ್ರಸ್ನ ಎನ್ ಮಾಡ್ತೀವಿ ಕಸ್ಟಮರ್ಸ್ಗಳು ನಮ್ಮ ಸ್ಟೋರಿಗೆ ವಿಸಿಟ್ ಮಾಡಿ ನಮ್ಮ ಮ್ಯಾಟ್ರಸ್ನ ಫೀಲ್ ಮಾಡಿ ಟ್ರೈ ಮಾಡೋದು ಟ್ರೈ ಮಾಡ್ಬೋದು ಹಾಗೇ ನಮ್ಮ ನೆಟ್ವರ್ಕ್ ಬಗ್ಗೆ ಹೇಳಬೇಕಂದ್ರೆ ಸೊ ಬೆಂಗಳೂರಲ್ಲಿ ಮೋರ್ ದನ್ ತ್ರೀ ಹಂಡ್ರಸ್ ಡೀಲರ್ಸ್ ಡೀಲರ್ಸ್ ಇದ್ದಾರೆ ಹಾಗೆ ಇಪ್ಪತ್ತೈದಕ್ಕೂ ಹೆಚ್ಚು ಎಕ್ಸ್ಕ್ಲೂಸಿವ್ ಫ್ಯಾನ್ಸಸ್ ಎಸ್ ಕ್ಲೂಸಿಗಳಿವೆ ಸೊ ಪ್ರಾಡಕ್ಟ್ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮಲ್ಲಿ ಕ್ವಾಯಿರ್ ಮ್ಯಾಟರ್ಸ್ ಇದೆ ಫೋರ್ ಮ್ಯಾಟರ್ಸ್ ಇದೆ ಸ್ಪ್ರಿಂಗ್ ಮ್ಯಾಟರ್ಸ್ ಇದೆ ಆರ್ಥೋಬೆಟಿಕ್ ಮ್ಯಾಟರ್ಸ್ ಇದೆ ಆರ್ಗ್ಯಾನಿಕ್ ಮ್ಯಾಟರ್ಸ್ ಇದೆ ಹಾಗೆ ನ್ಯಾಚುರಲ್ ಲಾಟ್ರಿಕ್ಸ್ ಬೋಮ್ ಕೂಡ ಇದೆ ನಮ್ಮ ಹತ್ರ ಸೊ ಸೊ ದಿಸ್ ಇದು ನಮ್ಮ ಕಡೆಯಿಂದ ಥ್ಯಾಂಕ್ ಯು